ನಮಸ್ಕಾರ ಎಲ್ಲರಿಗೂ, Primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು 10ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಭೂಗೋಳಶಾಸ್ತ್ರ ವಿಭಾಗದಲ್ಲಿ ಇರ್ತಕ್ಕಂತಹ ಅಧ್ಯಾಯ 10 ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳು, ಅಂದರೆ ಭಾರತದ ಭೌಗೋಳಿಕ ಸ್ಥಾನ ಹಾಗೆ ಪ್ರಾಕೃತಿಕ ಲಕ್ಷಣಗಳು, ಈ ಒಂದು ಪಾಠದ ವಿಚಾರವಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ನಾನು ಪ್ರತಿ ಸಲ ಕೂಡ ವಿಡಿಯೋಗಳನ್ನು ಮಾಡಬೇಕಾದ್ರೆ ಹೇಳ್ತಾ ಇರ್ತೀನಿ, ನಾನು ಮಾಡ್ತಕ್ಕಂತಹ ವಿಡಿಯೋಸ್ ಏನಿದೆ ಕೇವಲ 8, 9, 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ ಸೀಮಿತ ಆಗಿರೋದಿಲ್ಲ. ಯಾರ್ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ತಾ ಇದ್ದೀರೋ ಅವ್ರುಗಳಿಗೂ ಕೂಡ ಈ ಎಲ್ಲ ವೀಡಿಯೋಸ್ಗಳು ಕೂಡ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ ಅಂತ. ಯಾಕಂತಂದರೆ ಟೆಕ್ಸ್ಟ್ ಬುಕ್ಸ್ಗಳನ್ನು ನಾವು ಇವಾಗ ಯಾವುದೇ ಸ್ಟೇಷನರೀಸ್ ಅಂಗಡಿಗಳಲ್ಲಿ ಬೈ ಮಾಡೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಟೆಕ್ಸ್ಟ್ ಬುಕ್ಸ್ ಇಲ್ಲದೇ ಇರೋರು ಏನು ಮಾಡ್ತಾ ಇದ್ದಾರೆ, ಯೂಟ್ಯೂಬನ್ನೇ ನಂಬ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಇದು ಕೇವಲ 8, 9, 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲದೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರೋರು ಕೂಡ ಈ ಎಲ್ಲ ವಿಡಿಯೋಗಳನ್ನು ನೋಡಿ, ಹಾಗೆ ಯಾರ್ಯಾರು ನಿಮ್ಮ ಸ್ನೇಹಿತರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದಾರೋ ಅವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಇನ್ನು ಈ ಒಂದು ಪಾಠದಲ್ಲಿ ನಾವು ಏನೆಲ್ಲ ಅಂಶಗಳನ್ನು ತಿಳ್ಕೊತಾ ಹೋಗ್ತೀವಿ ಅಂತ ಹೇಳಿದ್ರೆ, ನಮ್ಮ ದೇಶದ ಅಂದರೆ ನಮ್ಮ ಭಾರತ ದೇಶದ ಹಿರಿಮೆ ಹಾಗೆ ಪರಂಪರೆಗಳ ಬಗ್ಗೆ ಆಗಿರ್ಬೋದು, ಭಾರತ ಅನ್ನುವಂತಹ ಒಂದು ಹೆಸರಿನ ಹಿನ್ನೆಲೆ ಹಾಗೆ ಅದರ ಒಂದು ವೈವಿಧ್ಯತೆ ಆಗಿರ್ಬೋದು, ನಮ್ಮ ದೇಶದ ಭೌಗೋಳಿಕ ಸ್ಥಾನ, ವಿಸ್ತೀರ್ಣ, ಭೂ ಮತ್ತು ಜಲಮೇರೆಗಳು ಹಾಗೆ ನಮ್ಮ ದೇಶದ ನೆರೆಯ ರಾಷ್ಟ್ರಗಳ ಬಗ್ಗೆ ನಾವು ತಿಳ್ಕೊತಾ ಹೋಗ್ತೀವಿ. ನಮ್ಮ ಭಾರತ ದೇಶದ ಪ್ರಾಕೃತಿಕ ಲಕ್ಷಣಗಳು ಮತ್ತು ಪ್ರಾಕೃತಿಕ ವಿಭಾಗಗಳಾಗಿರ್ಬೋದು, ನಮ್ಮ ಭಾರತದಲ್ಲಿ ಇರ್ತಕ್ಕಂತಹ ಎತ್ತರವಾದ ಪರ್ವತಗಳಾಗಿರ್ಬೋದು, ಬೆಟ್ಟಗಳು, ಮೈದಾನಗಳು, ಕರಾವಳಿ ಪ್ರದೇಶಗಳು, ಈ ಎಲ್ಲದರ ಬಗ್ಗೆ ಈ ಒಂದು ಪಾಠ ಒಳಗೊಂಡಿರ್ತಕ್ಕಂಥದ್ದು. ಅಂದರೆ ಈ ಎಲ್ಲ ಅಂಶಗಳನ್ನು ನಾವು ಈ ಒಂದು ಪಾಠದಲ್ಲಿ ನೋಡ್ತಾ ಹೋಗ್ತೀವಿ. ಸ್ನೇಹಿತರೆ, ಬಹಳಷ್ಟು ವರ್ಷಗಳಿಂದಲೂ ಕೂಡ ನಮ್ಮ ದೇಶದಲ್ಲಿ ನಾವು ವಿವಿಧತೆಯಲ್ಲಿ ಏಕತೆಯನ್ನು ಕಾಣ್ತಾ ಇದ್ದೀವಿ. ಏನು ವಿವಿಧತೆಯಲ್ಲಿ ಏಕತೆ ಅಂತ ಹೇಳಿದ್ರೆ, ಅಂದರೆ ಬೇರೆ ಬೇರೆ ಧರ್ಮದ ಜನರು, ಬೇರೆ ಬೇರೆ ಸಂಸ್ಕೃತಿ, ಬೇರೆ ಬೇರೆ ಸಮುದಾಯಗಳಿಗೆ ಸೇರಿದಂತಹ ಜನರ ಒಂದು ಭಾಷೆ, ಧರ್ಮ, ಸಂಸ್ಕೃತಿ ಏನಿದೆ ಇವುಗಳ ಒಂದು ಭವ್ಯವಾಗಿರ್ತಕ್ಕಂತಹ ಸಮ್ಮಿಲನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ವೈವಿಧ್ಯ ಏನಿದೆ ನಮ್ಮ ದೇಶಕ್ಕೆ ಬೇರೆ ಯಾವುದೇ ದೇಶದಲ್ಲೂ ಇರದೇ ಇರತಕ್ಕಂತಹ ಒಂದು ಶ್ರೀಮಂತಿಕೆಯನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಇಲ್ಲಿ ಇರ್ತಕ್ಕಂತಹ ಬೇರೆ ಬೇರೆ ರೀತಿಯ ಮೇಲ್ಮೈ ಲಕ್ಷಣಗಳಾಗಿರಬಹುದು, ವಾಯುಗುಣ ಆಗಿರಬಹುದು, ಸ್ವಾಭಾವಿಕ ಸಸ್ಯವರ್ಗ ಆಗಿರ್ಬೋದು, ಹಾಗೆ ಜನರಲ್ಲಿನ ವೈವಿಧ್ಯತೆಗಳನ್ನು ನಾವು ನೋಡಿದಾಗ ನಮ್ಮ ಒಂದು ಭಾರತ ದೇಶ ಏನಿದೆ ಒಂದು ಸಬ್ ಕಾಂಟಿನೆಂಟ್ ಅಂತ ಹೇಳಿ ಕರಿಬೋದು. ಅಂದರೆ ಭಾರತವನ್ನು ಒಂದು ಉಪಖಂಡ ಅಂತ ಹೇಳಿ ಕರಿಬಹುದು. ಇನ್ನು ನಮ್ಮ ಭಾರತ ದೇಶ ಏನಿದೆ ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ ಇರ್ತಕ್ಕಂತಹ ಒಂದು ಪರ್ಯಾಯ ದ್ವೀಪ ಆಗಿರುವಂಥದ್ದು. ಭಾರತ ದೇಶ ಏನು ಪರ್ಯಾಯ ದ್ವೀಪ. ಇದನ್ನ ಇಂಡಿಯಾ ಹಾಗೆ ಹಿಂದೂಸ್ತಾನ ಅಂತ ಹೇಳಿ ಕೂಡ ಕರೀತಾರೆ. ಇಂಡಿಯಾ ಅಂತಕ್ಕಂತಹ ಹೆಸರು ಏನಿದೆ ಸಿಂಧೂ ನದಿಯಿಂದ ಬಳಕೆಗೆ ಬಂದಿರುವಂಥದ್ದು. ಭಾರತ ಅಂತಕ್ಕಂತಹ ಹೆಸರು ಭರತ ಅನ್ನುವಂತಹ ಪುರಾತನ ಚಕ್ರವರ್ತಿಯ ಹೆಸರಿನಿಂದ ಬಂದಿರುವಂಥದ್ದು. ಭಾರತ ಏನಿದೆ ಸಂಪೂರ್ಣವಾಗಿ ಉತ್ತರಾರ್ಧಗೋಳದಲ್ಲಿ ಇರ್ತಕ್ಕಂಥದ್ದು. ಇದು ಉತ್ತರದಲ್ಲಿ ಅಗಲವಾಗಿ ಚಾಚಿಕೊಂಡಿದೆ, ಹಾಗೆ ದಕ್ಷಿಣದ ಕಡೆಗೆ ಬಂದ ಹಾಗೆ ತ್ರಿಕೋನಾಕೃತಿಯಲ್ಲಿ ಹಿಂದೂ ಮಹಾಸಾಗರದಲ್ಲಿ ಚಾಚಿಕೊಂಡಿರುವಂಥದ್ದು.
ನೀವು ಅಲ್ಲಿ ನಾನು ಮ್ಯಾಪ್ ಹಾಕಿದ್ದೀನಲ್ವ, ವರ್ಲ್ಡ್ ಮ್ಯಾಪ್, ಅಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಹೋಗುತ್ತೆ. ದಕ್ಷಿಣದ ಕಡೆಗೆ ಬಂದ ಹಾಗೆ ಏನು ಭಾರತ ದೇಶ ಏನಿದೆ ತ್ರಿಕೋನಾಕೃತಿಯಲ್ಲಿ ಹಿಂದೂ ಮಹಾಸಾಗರದ ಕಡೆಗೆ ಚಾಚಿಕೊಂಡಿರೋ ಅಂಥದ್ದು. ಸೊ ಇದಿಷ್ಟು ಏನು ಪ್ರಪಂಚದಲ್ಲಿ ಒಂದು ಭಾರತದ ಸ್ಥಾನ ಯಾವ ರೀತಿ ಇದೆ ಅನ್ನೋವಂಥದ್ದು. ಇನ್ನು ನಮ್ಮ ಭಾರತ ದೇಶದ ಒಟ್ಟಾರೆ ವಿಸ್ತೀರ್ಣ ಹಾಗೆ ಕೇಂದ್ರಾಡಳಿತ ಪ್ರದೇಶಗಳು, ರಾಜ್ಯಗಳು, ಜನಸಂಖ್ಯೆಯನ್ನು ನಾವು ನೋಡ್ತಾ ಹೋಗೋದಾದ್ರೆ ಇಡೀ ಪ್ರಪಂಚದಲ್ಲಿ ನಮ್ಮ ಭಾರತ ದೇಶದ ಒಟ್ಟು ವಿಸ್ತೀರ್ಣ ಎಷ್ಟಪ್ಪ ಅಂತ ಹೇಳಿದ್ರೆ 32,87,263 ಚದರ ಕಿಲೋಮೀಟರ್ಗಳಷ್ಟು ವಿಸ್ತಾರವನ್ನು ಹೊಂದಿರುವಂಥದ್ದು. ಸೊ ಭೂಕ್ಷೇತ್ರದ ಒಂದು ದೃಷ್ಟಿಯಿಂದ ನೋಡೋದಾದ್ರೆ ನಮ್ಮ ಭಾರತ ದೇಶ ಏನಿದೆ ಪ್ರಪಂಚದಲ್ಲಿಯೇ 7ನೇ ಬಹುದೊಡ್ಡ ರಾಷ್ಟ್ರ ಅಂತ ಹೇಳ್ಬೋದು. ಇನ್ನು ಪ್ರಪಂಚದ ಒಂದು ಭೂಕ್ಷೇತ್ರದಲ್ಲಿ 2.4%ರಷ್ಟು ಒಳಗೊಂಡಿರುವಂಥದ್ದು ನಮ್ಮ ಭಾರತ ದೇಶ. ನಮ್ಮ ಭಾರತ ದೇಶದಲ್ಲಿ ಒಟ್ಟಾರೆಯಾಗಿ 28 ರಾಜ್ಯ ಹಾಗೆ 8 ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊಂದಿರುವಂಥದ್ದು. ಯಾವುದು 8 ಕೇಂದ್ರಾಡಳಿತ ಪ್ರದೇಶಗಳು ಅಂತ ಹೇಳಿದ್ರೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಾಗಿರ್ಬೋದು, ಚಂಡೀಗಢ, ದಾದ್ರಾ ಮತ್ತು ನಗರ ಹವೇಲಿ, ಹಾಗೆಯೇ ದಿಯು ದಾಮನ್, ದೆಹಲಿ, ಜಮ್ಮು ಮತ್ತು ಕಾಶ್ಮೀರ, ಲಡಾಖ್, ಲಕ್ಷದ್ವೀಪ ಮತ್ತು ಪುದುಚೇರಿ. ಇದಿಷ್ಟು ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂತಹ ಕೇಂದ್ರಾಡಳಿತ ಪ್ರದೇಶಗಳು. ಇನ್ನು ಭಾರತ ದೇಶದಲ್ಲಿ ಇರ್ತಕ್ಕಂತಹ ಜನಸಂಖ್ಯೆ ಇದು ಇಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ 2011ರ ಜನಗಣತಿಯ ಪ್ರಕಾರ ಕೊಟ್ಟಿರೋವಂಥದ್ದು 121 ಕೋಟಿ ಜನಸಂಖ್ಯೆಯನ್ನು ಒಳಗೊಂಡಿತ್ತು. ಆದರೆ ಪ್ರೆಸೆಂಟ್ ಅಂದರೆ 2024ರಲ್ಲಿ ನಮ್ಮ ಭಾರತ ದೇಶದ ಪಾಪ್ಯುಲೇಷನ್ ನಾವು ನೋಡೋದಾದ್ರೆ 1.44 ಬಿಲಿಯನ್ ಅಂದರೆ 144 ಕೋಟಿ ಜನಸಂಖ್ಯೆ ಇರೋವಂಥದ್ದು ನಮ್ಮ ಭಾರತ ದೇಶದಲ್ಲಿ. ಇವಾಗ ಚೀನಾವನ್ನು ಬಿಟ್ಟರೆ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂತಹ ದೇಶ ನಮ್ಮ ಭಾರತ ಅಂತ ಇತ್ತು. ಆದರೆ ಇವಾಗ ಚೀನಾವನ್ನ ಮೀರಿಸಿ ನಮ್ಮದೇ ದೇಶ ಮೊದಲನೇ ಸ್ಥಾನದಲ್ಲಿ ಇರುವಂಥದ್ದು. ಚೀನಾದ ಪಾಪ್ಯುಲೇಷನ್ ಎಷ್ಟಿದೆ ಅಂತ ಹೇಳಿದ್ರೆ 1.43 ಬಿಲಿಯನ್ ಅಂತ ಹೇಳಿದ್ರೆ 143 ಕೋಟಿ ಚೀನಾದ ಪಾಪ್ಯುಲೇಷನ್ ಪ್ರೆಸೆಂಟ್ ಇವಾಗ ಇರುವಂಥದ್ದು. ಇನ್ನು ನಮ್ಮ ರಾಷ್ಟ್ರದ ಅಂದರೆ ನಮ್ಮ ದೇಶದ ರಾಜಧಾನಿ ಯಾವುದಪ್ಪ ಅಂತ ಹೇಳಿದ್ರೆ ದೆಹಲಿ. ದೆಹಲಿಯನ್ನ ರಾಷ್ಟ್ರೀಯ ರಾಜಧಾನಿ ಪ್ರದೇಶ ಅಂದರೆ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಅಂತ ಹೇಳಿ ಘೋಷಣೆ ಮಾಡಿರೋವಂಥದ್ದು. ಹಾಗಾದರೆ ನಮ್ಮ ಭಾರತದ ಸ್ಥಾನ ಅಂದರೆ ಇಡೀ ಪ್ರಪಂಚದಲ್ಲಿ ನಮ್ಮ ಭಾರತದ ಸ್ಥಾನ ಏನು, ಭಾರತ ಯಾವ ಭಾಗದಲ್ಲಿ ಕಂಡುಬರುತ್ತೆ ಪ್ರಪಂಚದ ಭೂಪಟದಲ್ಲಿ ಅನ್ನೋದನ್ನು ನೋಡ್ತಾ ಹೋಗೋದಾದರೆ ಭಾರತ ಏನಿದೆ ಭೌಗೋಳಿಕವಾಗಿ ಉತ್ತರ ಗೋಳಾರ್ಧ ಹಾಗೆ ಪೂರ್ವ ಗೋಳಾರ್ಧದ ಮಧ್ಯದಲ್ಲಿ ಇರುವಂಥದ್ದು. ಅಂದರೆ ಉತ್ತರ ಗೋಳಾರ್ಧ ಹಾಗೆ ಪೂರ್ವ ಗೋಳಾರ್ಧದ ಮಧ್ಯದಲ್ಲಿ ನಮ್ಮ ಭಾರತದ ಸ್ಥಾನ ಇರುವಂಥದ್ದು. ಇದೇನು ನಾನು ಅವಾಗಲೇ ಹೇಳ್ದಾಗೆ ನಮ್ಮ ಭಾರತ ಒಂದು ಪರ್ಯಾಯ ದ್ವೀಪ. ಇದು ಆಗ್ನೇಯ ಏಷ್ಯಾದ ಒಂದು ಪ್ರಮುಖವಾಗಿರ್ತಕ್ಕಂತಹ ಪರ್ಯಾಯ ದ್ವೀಪ ನಮ್ಮ ಭಾರತ ದೇಶ.
ಇನ್ನು ಉತ್ತರ ಅಕ್ಷಾಂಶ ಹಾಗೆ ಪೂರ್ವ ರೇಖಾಂಶಗಳ ನಡುವೆ ನಮ್ಮ ಭಾರತ ದೇಶ ವಿಸ್ತರಿಸ್ಕೊಂಡಿರುವಂಥದ್ದು. ಇನ್ನು ನಮ್ಮ ಒಂದು ಭಾರತದ ಭೂಭಾಗ ಏನಿದೆ 8 ಡಿಗ್ರಿ 4 ಇಂಚಿಂದ 37 ಡಿಗ್ರಿ 6 ಇಂಚಷ್ಟು ಉತ್ತರ ಅಕ್ಷಾಂಶದ ಕಡೆಗೆ ವಿಸ್ತರಿಸ್ಕೊಂಡಿರುವಂಥದ್ದು. ಹಾಗಾದರೆ ಪೂರ್ವ ರೇಖಾಂಶಗಳ ಕಡೆಗೆ ಎಷ್ಟು ವಿಸ್ತರಿಸ್ಕೊಂಡಿದೆ ಅಂತಂದರೆ 68 ಡಿಗ್ರಿ 7 ಇಂಚಿಂದ 97 ಡಿಗ್ರಿ 25 ಇಂಚಿನ ತನಕ ಪೂರ್ವ ರೇಖಾಂಶಗಳ ನಡುವೆ ನಮ್ಮ ಭಾರತದ ಭೂಭಾಗ ಏನಾಗಿದೆ ವಿಸ್ತರಿಸ್ಕೊಂಡಿರುವಂಥದ್ದು. ಇನ್ನು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳೇನಿದ್ದಾವೆ, ಇದು ಕೇವಲ ದ್ವೀಪಗಳು ಮಾತ್ರ ಅಲ್ಲ, ಇದು ಏನು ಕೇಂದ್ರಾಡಳಿತ ಪ್ರದೇಶನೂ ಕೂಡ ಹೌದು. ಇದು ಕಂಪ್ಲೀಟ್ ಆಗಿ ದಕ್ಷಿಣಕ್ಕೆ ಚಾಚ್ಕೊಂಡಿರುವಂಥದ್ದು. ಇನ್ನು ನಾವು ಇಂದಿರಾ ಪಾಯಿಂಟ್ ಅಂತ ಏನು ಹೇಳ್ತೀವಲ್ವಾ, ನಿಕೋಬಾರ್ ದ್ವೀಪದ 6 ಡಿಗ್ರಿ 45 ಇಂಚಷ್ಟು ದಕ್ಷಿಣದ ಅಕ್ಷಾಂಶದಲ್ಲಿ ಇರ್ತಕ್ಕಂತಹ ಈ ಒಂದು ಇಂದಿರಾ ಪಾಯಿಂಟ್ ಏನಿದೆ, ಭಾರತದ ಅತ್ಯಂತ ದಕ್ಷಿಣದ ತುದಿ ಅಥವಾ ಭಾರತದ ಕೊನೆಯ ತುದಿ ಅಂತ ಹೇಳಿ ನಾವು ಕರಿತೀವಿ ಇಂದಿರಾ ಪಾಯಿಂಟನ್ನು. ಇದು ದಕ್ಷಿಣ ಭಾಗದಲ್ಲಿ ಇರುವಂಥದ್ದು. ಇದಕ್ಕೆ ಪ್ರತಿಯಾಗಿ ಏನು ಇಂದಿರಾ ಕೋಲ್, ಇಂದಿರಾ ಕೋಲ್ ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇರ್ತಕ್ಕಂಥದ್ದು, ಭಾರತದ ಅತ್ಯಂತ ಉತ್ತರದ ತುದಿ. ಇದು ಕೂಡ ನಿಮಗೆ ಕೇಳಬಹುದು, ಭಾರತದ ಅತ್ಯಂತ ಉತ್ತರದ ತುದಿ ಯಾವುದು ಅಂತ ಅಥವಾ ಭಾರತದ ಅತ್ಯಂತ ದಕ್ಷಿಣದ ತುದಿ ಯಾವುದು ಅಂತ. ದಕ್ಷಿಣದ ತುದಿ ಬಂದು ಇಂದಿರಾ ಪಾಯಿಂಟ್, ಹಾಗೆ ಉತ್ತರದ ತುದಿ ಬಂದು ಇಂದಿರಾ ಕೋಲ್. ಇದು ತುಂಬ ಇಂಪಾರ್ಟೆಂಟ್. ಇನ್ನು ಮುಂದುವರೆದಂತೆ ಭೂಮೇರೆಗಳು ಮತ್ತು ನೆರೆಯ ರಾಷ್ಟ್ರಗಳು, ಅಂದರೆ ಭಾರತದ ಒಟ್ಟಾರೆ ಭೂಗಡಿ ಅಥವಾ ಜಲಗಡಿ ಆಗಿರ್ಬೋದು, ಹಾಗೆಯೇ ಭಾರತದ ನೆರೆಹೊರೆಯ ರಾಷ್ಟ್ರಗಳು, ಇನ್ನು ಭಾರತ ತನ್ನ ಒಂದು ಭೂಗಡಿಯನ್ನು ಯಾವ ರಾಷ್ಟ್ರಗಳ ಜೊತೆಗೆ ಹಂಚಿಕೊಂಡಿದೆ ಅನ್ನುವಂಥದ್ದು. ಸ್ನೇಹಿತರೆ, ನಾನು ಆಗಲೇ ಹೇಳಿದ ಹಾಗೆ ಭಾರತ ಅನ್ನುವಂಥದ್ದು ಒಂದು ಪರ್ಯಾಯ ದ್ವೀಪ. ಇದು ಏನು ಭೂ ಮತ್ತು ಜಲಮೇರೆ ಎರಡನ್ನ ಕೂಡ ಒಳಗೊಂಡಿರುವಂಥದ್ದು, ಹೌದಾ? ಸೊ ಹಾಗಾಗಿ ನಮ್ಮ ಭಾರತ ದೇಶ ಏನು ಒಂದು ಪರ್ಯಾಯ ದ್ವೀಪ ಅಂತ ಹೇಳಿ ನಾವು ನಮ್ಮ ದೇಶವನ್ನು ಕರಿಬಹುದು. ಸೊ ನಮ್ಮ ಭಾರತ ದೇಶದಲ್ಲಿ 15,200 ಕಿಲೋಮೀಟರ್ಗಳಷ್ಟು ಭೂಗಡಿಯನ್ನು ಹೊಂದಿರುವಂಥದ್ದು ಭಾರತ ದೇಶ. ಹಾಗೆಯೇ 6,100 ಕಿಲೋಮೀಟರ್ನಷ್ಟು ಕರಾವಳಿಯನ್ನು ಹೊಂದಿರುವಂಥದ್ದು. ಇದು ಕೂಡ ನಿಮಗೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿಯೂ ಸಹ ಕೇಳ್ಬೋದು. ನಮ್ಮ ಭಾರತ ದೇಶದ ಒಟ್ಟು ಭೂಗಡಿ ಎಷ್ಟು ಅಂತ ಕೇಳಿದಾಗ 15,200 ಕಿಲೋಮೀಟರ್ ಅಂತ ಹೇಳಿ ನೀವು ಆನ್ಸರ್ ಮಾಡಬೇಕಾಗತ್ತೆ. ಇನ್ನು ನಮ್ಮ ಭಾರತ ದೇಶದ ಕರಾವಳಿ ಎಷ್ಟು ಕಿಲೋಮೀಟರ್ನಷ್ಟು ಕರಾವಳಿಯನ್ನು ಹೊಂದಿದೆ ಅಂತ ಹೇಳಿದ್ರೆ 6,100 ಕಿಲೋಮೀಟರ್ನಷ್ಟು ಕರಾವಳಿಯನ್ನು ಹೊಂದಿರೋವಂಥದ್ದು ನಮ್ಮ ಭಾರತ ದೇಶ. ಹಾಗೆಯೇ ಭಾರತ ದೇಶ ಏನಿದೆ ಒಟ್ಟಾರೆಯಾಗಿ 7 ರಾಷ್ಟ್ರಗಳ ಜೊತೆಗೆ ತನ್ನ ಭೂಗಡಿಯನ್ನು ಹಂಚ್ಕೊಂಡಿರೋವಂಥದ್ದು. ಭಾರತದ ನೆರೆಹೊರೆಯ ರಾಷ್ಟ್ರಗಳು ಏನು 9 ನೆರೆಹೊರೆಯ ರಾಷ್ಟ್ರಗಳಿದ್ದಾವೆ, ಅದರಲ್ಲಿ 7 ರಾಷ್ಟ್ರಗಳ ಜೊತೆಗೆ ತನ್ನ ಒಂದು ಭೂಗಡಿಯನ್ನು ಹಂಚ್ಕೊಂಡಿರೋವಂಥದ್ದು. ಭಾರತ ದೇಶದ ನೆರೆಯ ರಾಷ್ಟ್ರಗಳು 9 ಅಂತ ಹೇಳಿದೆ ಅಲ್ವಾ, ಆ 9 ರಾಷ್ಟ್ರಗಳು ಯಾವುದು ಅಂತ ಹೇಳಿದ್ರೆ Pakistan, Afghanistan, China, Nepal, Bhutan, Myanmar, Bangladesh, Sri Lanka ಮತ್ತು ಮಾಲ್ಡೀವ್ಸ್. ಈ 9 ರಾಷ್ಟ್ರಗಳು ಏನಿದಾವೆ ಇದು ಭಾರತದ ನೆರೆಯ ರಾಷ್ಟ್ರಗಳು. ಈ 9 ರಾಷ್ಟ್ರಗಳಲ್ಲಿ 7 ರಾಷ್ಟ್ರಗಳು ಮಾತ್ರ ನಮ್ಮ ಭಾರತ ದೇಶದ ಜೊತೆಗೆ ಗಡಿಯನ್ನು ಅಥವಾ ಭೂಗಡಿಯನ್ನು ಹಂಚ್ಕೊಂಡಿರೋವಂಥದ್ದು.
ಆ 7 ರಾಷ್ಟ್ರಗಳು ಯಾವುದು ಅಂತ ಹೇಳಿದ್ರೆ ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಚೀನಾ, ನೇಪಾಳ, ಭೂತಾನ್, ಮಯನ್ಮಾರ್ ಮತ್ತು ಬಾಂಗ್ಲಾದೇಶ. ಈ 7 ರಾಷ್ಟ್ರಗಳೇನಿದ್ದಾವೆ ನಮ್ಮ ಭಾರತ ದೇಶದ ಜೊತೆಗೆ ಭೂಗಡಿಯನ್ನು ಹಂಚ್ಕೊಂಡಿರೋ ಅಂಥದ್ದು. ಇನ್ನು ದಕ್ಷಿಣದಲ್ಲಿ ಇರ್ತಕ್ಕಂತಹ ಶ್ರೀಲಂಕಾ ಹಾಗೆ ನೈಋತ್ಯದಲ್ಲಿ ಇರುವಂತಹ ಮಾಲ್ಡೀವ್ಸ್ ದ್ವೀಪಗಳು ಕೂಡ ನಮ್ಮ ಭಾರತದ ನೆರೆಯ ರಾಷ್ಟ್ರಗಳು. ಇನ್ನು ಮುಂದುವರೆದಂತೆ ನಮ್ಮ ಭಾರತ ದೇಶ ಏನಿದೆ ಬೇರೆ ಬೇರೆ ಬಗೆಯ ಭೂಸ್ವರೂಪಗಳನ್ನು ಕೂಡ ಒಳಗೊಂಡಿರೋ ಅಂಥದ್ದು. ಈ ಒಂದು ಸ್ವರೂಪಗಳೇನಿದ್ದಾವೆ, ಭೂಸ್ವರೂಪಗಳು ನಮ್ಮ ದೇಶದಲ್ಲಿ ಕಂಡು ಬರ್ತಕ್ಕಂತಹ ಬೇರೆ ಬೇರೆ ಭಾಗಗಳಲ್ಲಿ ಇವುಗಳನ್ನು ನಾವು ನೋಡ್ತಾ ಹೋಗ್ಬೋದು. ಸೊ ನಮ್ಮ ಭಾರತ ದೇಶದ ಭೂರಚನೆ ಹಾಗೆ ಮೇಲ್ಮೈ ಲಕ್ಷಣಗಳಲ್ಲಿ ಬಹಳಷ್ಟು ವ್ಯತ್ಯಾಸಗಳನ್ನು ಹೊಂದಿರೋವಂಥದ್ದು. ಈ ವ್ಯತ್ಯಾಸಗಳನ್ನು ಗಮನದಲ್ಲಿ ಇಟ್ಕೊಂಡು ದೇಶವನ್ನು 4 ಪ್ರಧಾನ ಭೂಸ್ವರೂಪ ವಿಭಾಗಗಳಾಗಿ ವಿಂಗಡಣೆಯನ್ನು ಮಾಡಿರುವಂಥದ್ದು. ಅದರಲ್ಲಿ ಮೊದಲನೇದು ಬಂದು ಉತ್ತರದ ಪರ್ವತಗಳು, ಎರಡನೇದು ಬಂದು ಉತ್ತರದ ಮಹಾಮೈದಾನ, ಮೂರನೇದು ಪರ್ಯಾಯ ಪ್ರಸ್ಥಭೂಮಿ, ಹಾಗೆ ನಾಲ್ಕನೇದು ಕರಾವಳಿ ಮೈದಾನಗಳು. ಸೊ ಇದಿಷ್ಟು ನಮ್ಮ ಭಾರತ ದೇಶದಲ್ಲಿ ಕಂಡು ಬರ್ತಕ್ಕಂತಹ ಪ್ರಮುಖವಾಗಿರುವಂತಹ ಪ್ರಾಕೃತಿಕ ವಿಭಾಗಗಳು. ಇದನ್ನ ನಾವು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ಉತ್ತರದ ಪರ್ವತಗಳು. ಸ್ನೇಹಿತರೆ, ನಮ್ಮ ಭಾರತ ದೇಶದ ಉತ್ತರದ ಭಾಗ ಅಂತ ಹೇಳಿದಾಗ ಉತ್ತರ ಭಾಗದಲ್ಲಿ ಬರ್ತಕ್ಕಂತಹ ಪರ್ವತ ಯಾವುದು ಅಂತಂದಾಗ ಎಲ್ಲರಿಗೂ ಗೊತ್ತು, ಹಿಮಾಲಯ ಪರ್ವತ. ಈ ಒಂದು ಉತ್ತರದಲ್ಲಿ ಇರ್ತಕ್ಕಂತಹ ಹಿಮಾಲಯ ಪರ್ವತ ಶ್ರೇಣಿ ಏನಿದೆ ಜಗತ್ತಿನಲ್ಲಿಯೇ ಅತಿ ಎತ್ತರವಾಗಿರ್ತಕ್ಕಂತಹ ಶಿಖರಗಳನ್ನು, ಆಳವಾದ ಕಣಿವೆಗಳನ್ನು, ಹಾಗೆ ಹಿಮನದಿ, ಈ ಎಲ್ಲವುಗಳನ್ನು ನಮ್ಮ ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ನಾವು ನೋಡಬಹುದು. ಅಂದರೆ ಹಿಮಾಲಯ ಪರ್ವತ ಶ್ರೇಣಿ ಹೊಂದಿರೋ ಅಂಥದ್ದು ಕಣಿವೆಗಳಾಗಿರ್ಬೋದು, ಹಿಮನದಿ ಆಗಿರ್ಬೋದು, ಶಿಖರಗಳಾಗಿರ್ಬೋದು, ಇದನ್ನು ಹಿಮಾಲಯ ಪರ್ವತದಲ್ಲಿ ನಾವು ಕಾಣ್ಬೋದು. ಹಿಮಾಲಯ ಪರ್ವತ ಶ್ರೇಣಿ ಏನಿದೆ ಪಾಮೀರ್ ಗ್ರಂಥಿಯಿಂದ ಆರಂಭ ಆಗತ್ತೆ. ಇದು ಎಲ್ಲಿ ತನಕ ಹಬ್ಬಿದೆ ಅಂತ ಹೇಳಿದ್ರೆ ಪೂರ್ವದಲ್ಲಿ ಕಂಡುಬರುವಂತಹ ಅರುಣಾಚಲದವರೆಗೆ. ಇದು ಸುಮಾರು 2500 ಕಿಲೋಮೀಟರ್ ಉದ್ದವಾಗಿ ಇದು ಹಬ್ಕೊಂಡಿರುವಂಥದ್ದು. ಎಲ್ಲಿಂದ? ಪಾಮೀರ್ ಗ್ರಂಥಿಯಿಂದ ಪೂರ್ವದಲ್ಲಿ ಇರುವಂತಹ ಅರುಣಾಚಲ ಪ್ರದೇಶದ ತನಕ ಇದು ಹಬ್ಕೊಂಡಿರುವಂಥದ್ದು. ಈ ಒಂದು ಪರ್ವತ ಶ್ರೇಣಿಗಳು ಏನಿದೆ 3 ಪ್ರಮುಖ ಶ್ರೇಣಿಗಳನ್ನು ಒಳಗೊಂಡಿದೆ. ಯಾವುದಪ್ಪ 3 ಪರ್ವತ ಶ್ರೇಣಿಗಳು ಅಂತ ಹೇಳಿದ್ರೆ ಮೊದಲನೇದಾಗಿ ಶಿವಾಲಿಕ್ ಶ್ರೇಣಿ. ಈ ಶಿವಾಲಿಕ್ ಶ್ರೇಣಿಯನ್ನ ಹಿಮಾಲಯ ಪರ್ವತದ ಪಾದ ಬೆಟ್ಟಗಳು ಅಂತ ಹೇಳಿ ಕರೀತಾರೆ. ಇನ್ನು ಎರಡನೇದಾಗಿ ಹಿಮಾಚಲ, ಹಿಮಾಚಲವನ್ನ ಮಧ್ಯ ಹಿಮಾಲಯ ಅಂತ ಹೇಳಿ ಕರೀತಾರೆ. ಇನ್ನು ಮೂರನೇದಾಗಿ ಮಹಾ ಹಿಮಾಲಯ, ಮಹಾ ಹಿಮಾಲಯವನ್ನ ಹಿಮಾದ್ರಿ ಅಂತ ಹೇಳಿನೂ ಕೂಡ ಕರೀತಾರೆ. ಇದು ಏನು 3 ಪರ್ವತ ಶ್ರೇಣಿಗಳು ಹಿಮಾಲಯ ಪರ್ವತದಲ್ಲಿ ಕಂಡು ಬರ್ತಕ್ಕಂತಹ ಪ್ರಮುಖ ಶ್ರೇಣಿಗಳು. ಈ 3 ಪರ್ವತ ಶ್ರೇಣಿಗಳಲ್ಲಿ ಶಿವಾಲಿಕ್ ಶ್ರೇಣಿ ಏನಿದೆ ಮೊದಲನೆಯ ಒಂದು ಪರ್ವತ ಶ್ರೇಣಿ ಆಗಿದೆ. ಇದು ಹಿಮಾಲಯ ಪರ್ವತಗಳಲ್ಲಿ ಇತ್ತೀಚೆಗೆ ನಿರ್ಮಿತವಾಗಿರ್ತಕ್ಕಂತಹ ಒಂದು ಶ್ರೇಣಿ ಅಂತಾನೆ ಹೇಳ್ಬೋದು. ಹಾಗೆಯೇ ಈ ಶಿವಾಲಿಕ್ ಶ್ರೇಣಿ ಏನಿದೆ ದಕ್ಷಿಣದಲ್ಲಿ ಇರ್ತಕ್ಕಂತಹ ಅತಿ ಕಡಿಮೆ ಎತ್ತರವನ್ನು ಹೊಂದಿರುವಂತಹ ಶ್ರೇಣಿ. ಹಾಗಾಗಿ ಇದನ್ನ ಏನಂತ ಕರೀತಾರೆ, ಹಿಮಾಲಯದ ಪಾದ ಬೆಟ್ಟಗಳು ಅಂತ ಹೇಳಿ ಕೂಡ ಕರೀತಾರೆ. ಸೊ ನಿಮಗೆ ಹೀಗೂ ಸಹ ಕ್ವೆಶನ್ ಕೇಳ್ಬೋದು, ಹಿಮಾಲಯದ ಪಾದಬೆಟ್ಟಗಳು ಎಂದು ಯಾವುದನ್ನು ಕರೀತಾರೆ ಅಂತ ಅಂದರೆ ಶಿವಾಲಿಕ್ ಶ್ರೇಣಿ ಅಂತ ಹೇಳಿದ್ದಕ್ಕೆ ಉತ್ತರ. ಇಲ್ಲಿ ಸಮತಟ್ಟಾಗಿರ್ತಕ್ಕಂತಹ ಹಾಗೆ ಬಹಳ ಚಿಕ್ಕದಾಗಿರುವಂತಹ ಮೈದಾನ ಪ್ರದೇಶಗಳು, ಮೈದಾನಗಳು ಕಂಡು ಬರುತ್ತೆ. ಈ ಮೈದಾನಗಳನ್ನು ಏನಂತ ಹೇಳಿ ಕರೀತಾರೆ? ಡೂನ್ಗಳು ಅಂತ ಹೇಳಿ ಕರೀತಾರೆ. ಇನ್ನೊಂದು ಪ್ರಶ್ನೆ ಕೂಡ ಇಲ್ಲಿ ರೇಸ್ ಆಗುತ್ತೆ, ಶಿವಾಲಿಕ್ ಶ್ರೇಣಿಗಳಲ್ಲಿ ಕಂಡುಬರುವ ಮೈದಾನಗಳನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳ್ಬೋದು. ಸೊ ಶಿವಾಲಿಕ್ ಶ್ರೇಣಿಗಳಲ್ಲಿ ಕಂಡುಬರುವಂತಹ ಮೈದಾನಗಳನ್ನು ಡೂನ್ಗಳು ಅಂತ ಹೇಳಿ ಕರೀತಾರೆ. ಫಾರ್ ಎಕ್ಸಾಂಪಲ್ ಡೆಹ್ರಾಡೂನ್ ಆಗಿರ್ಬೋದು, ಕೋಟಾ, ಪಾಟ್ಲಿ, ಚೌಕಂಬ, ಉದಾಂಪುರ್ ಹಾಗೆ ಕೋಟ್ಲಾಗಳು ಇಲ್ಲಿ ಕಂಡು ಬರ್ತಕ್ಕಂತಹ ಕೆಲವೊಂದು ಮೈದಾನಗಳು. ಇವು ಸಮುದ್ರ ಮಟ್ಟದಿಂದ ಎಷ್ಟು ಮೀಟರ್ಗಳಷ್ಟು ಎತ್ತರವಾಗಿದೆ ಅಂತ ಹೇಳಿದ್ರೆ 600ರಿಂದ 1500 ಮೀಟರ್ಗಳಷ್ಟು ಈ ಒಂದು ಮೈದಾನಗಳು ಸಮುದ್ರ ಮಟ್ಟಕ್ಕಿಂತ ಎತ್ತರದಲ್ಲಿ ಕಂಡು ಬರುವಂಥದ್ದು. ಇನ್ನು ಎರಡನೇದಾಗಿ ಹಿಮಾಲಯ ಅಥವಾ ಇದನ್ನ ಮಧ್ಯ ಹಿಮಾಲಯ ಅಂತ ಹೇಳಿ ಕೂಡ ಕರೀತಾರೆ. ಇದು ಮಹಾ ಹಿಮಾಲಯ ಹಾಗೆ ಶಿವಾಲಿಕ್ ಬೆಟ್ಟಗಳ ಮಧ್ಯದಲ್ಲಿ ಕಂಡು ಬರುವಂಥದ್ದು. ಅಂದರೆ ಈ ಎರಡು ಬೆಟ್ಟಗಳ ನಡುವೆ ಸುಮಾರು 3600 ಕಿಲೋಮೀಟರ್ಗಳಿಂದ 4500 ಕಿಲೋಮೀಟರ್ಗಳಷ್ಟು ಸರಾಸರಿ ಎತ್ತರವನ್ನು ಹೊಂದಿರುವಂತಹ ಪರ್ವತ ಶ್ರೇಣಿ ಇದಾಗಿರುವಂಥದ್ದು. ಸೊ ಈ ಪರ್ವತ ಶ್ರೇಣಿ ಏನಿದೆ 60ರಿಂದ 80 ಕಿಲೋಮೀಟರ್ಗಳಷ್ಟು ಅಗಲವನ್ನು ಹೊಂದಿರುವಂತಹ ಪರ್ವತ ಶ್ರೇಣಿಗಳು. ಹಾಗೆಯೇ ಇಲ್ಲಿ ಬಹಳಷ್ಟು ಸಮಾನಾಂತರ ಪರ್ವತ ಶ್ರೇಣಿಗಳನ್ನು ಕೂಡ ನಾವು ಈ ಒಂದು ಮಧ್ಯ ಹಿಮಾಲಯದಲ್ಲಿ ನೋಡಬಹುದು. ಯಾವ್ಯಾವುದು ಸಮಾನಾಂತರ ಪರ್ವತ ಶ್ರೇಣಿಗಳು ಅಂತ ಹೇಳಿದ್ರೆ ಪೀರ್ ಪಂಜಾಲ ಆಗಿರ್ಬೋದು, ಮಹಾಭಾರತ ಶ್ರೇಣಿ ಆಗಿರ್ಬೋದು, ನಾಗತಿಬ್ಬ, ಮಸೂರಿ, ಈ ಎಲ್ಲವೂ ಕೂಡ ಏನು ಇಲ್ಲಿ ಕಂಡುಬರುವಂತಹ ಸಮಾನಾಂತರ ಪರ್ವತ ಶ್ರೇಣಿಗಳು. ಹಾಗೆಯೇ ಕಂಗ್ರಾ, ಕುಲು ಇಲ್ಲಿ ಕಂಡುಬರುವಂತಹ ಕೆಲವೊಂದು ಪ್ರಸಿದ್ಧ ಕಣಿವೆಗಳಾಗಿರುವಂಥದ್ದು. ಇನ್ನು ಶಿಮ್ಲಾ ಆಗಿರ್ಬೋದು, ಮಸೂರಿ, ನೈನಿತಾಲ್, ರಾಣಿಖೇಟ್, ಚಕ್ರಾತ ಹಾಗೆ ಡಾರ್ಜಿಲಿಂಗ್ ಏನಿದೆ ಇಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಅಥವಾ ಮಧ್ಯ ಹಿಮಾಲಯದಲ್ಲಿ ಕಂಡುಬರುವಂತಹ ಪ್ರಸಿದ್ಧ ಗಿರಿಧಾಮಗಳು. ಇನ್ನು ಮೂರನೆಯ ಪರ್ವತ ಶ್ರೇಣಿ ಅಂತ ಹೇಳಿದ್ರೆ ಮಹಾ ಹಿಮಾಲಯ ಪರ್ವತ ಶ್ರೇಣಿ. ಈ ಒಂದು ಪರ್ವತ ಶ್ರೇಣಿ ಏನಿದೆ ಸ್ನೇಹಿತರೆ, ಹಿಮಾಲಯ ಪರ್ವತಗಳಲ್ಲಿ ಅತ್ಯಂತ ಎತ್ತರವಾಗಿರುವಂತಹ ಹಾಗೆಯೇ ಮೊದಲನೇ ಬಾರಿಗೆ ನಿರ್ಮಿತಗೊಂಡಿರ್ತಕ್ಕಂತಹ, ಅಂದರೆ ಮೊದಲು ನಿರ್ಮಿತಗೊಂಡಿರುವಂತಹ ಪರ್ವತ ಶ್ರೇಣಿ ಈ ಒಂದು ಮಹಾ ಹಿಮಾಲಯ ಪರ್ವತ ಶ್ರೇಣಿ ಆಗಿರುವಂಥದ್ದು. ಇದು ಸಂಪೂರ್ಣವಾಗಿ ಹಿಮದಿಂದ ಆವೃತವಾಗಿರೋದ್ರಿಂದ ಇದನ್ನು ಹಿಮಾದ್ರಿ ಅಂತ ಹೇಳಿ ಕೂಡ ಕರೀತಾರೆ. ಮಹಾ ಹಿಮಾಲಯ ಪರ್ವತ ಶ್ರೇಣಿಗೆ ಹಿಮಾದ್ರಿ ಅಂತಲೂ ಕೂಡ ಕರೀತಾರೆ. ಯಾಕೆ ಅಂದರೆ ಇದು ಕಂಪ್ಲೀಟ್ ಆಗಿ ಹಿಮದಿಂದ ಆವೃತವಾಗಿರುವಂಥದ್ದು. ಈ ಒಂದು ಹಿಮಾಲಯ ಪರ್ವತ ಶ್ರೇಣಿ ಏನಿದೆ, ಮಹಾ ಹಿಮಾಲಯ ಪರ್ವತ ಶ್ರೇಣಿ 6000 ಮೀಟರಿಂದ 8000 ಮೀಟರ್ಗಿಂತಲೂ ಹೆಚ್ಚು ಸಮುದ್ರ ಮಟ್ಟದಿಂದ ಎತ್ತರವಾಗಿ ಇರೋವಂಥದ್ದು. ಈ ಹಿಮಾಲಯದಲ್ಲಿ ಬಹಳನೇ ಎತ್ತರವಾಗಿರುವಂತಹ ಶಿಖರಗಳು ಕೂಡ ಇಲ್ಲಿ ಕಂಡು ಬರುತ್ತೆ. ಹಾಗೆಯೇ ಪ್ರಪಂಚದಲ್ಲಿಯೇ ಅತ್ಯುನ್ನತ ಶಿಖರ ಅಂತ ಹೇಳಿ ಕರೆಸ್ಕೊಂಡಿರುವಂತಹ ಮೌಂಟ್ ಎವರೆಸ್ಟ್ ಇದು ಎಷ್ಟು ಮೀಟರ್ ಉದ್ದ ಇದೆ ಅಂತ ಹೇಳಿದ್ರೆ 8848 ಮೀಟರ್ ಎತ್ತರದಲ್ಲಿ ಈ ಒಂದು ಮೌಂಟ್ ಎವರೆಸ್ಟ್ ಇರೋ ಅಂಥದ್ದು. ಇದು ಎಲ್ಲಿದೆ ಅಂತ ಹೇಳಿದ್ರೆ ನೇಪಾಳ ಮತ್ತು ಟಿಬೇಟ್ನ ಮಧ್ಯದಲ್ಲಿ ಕಂಡುಬರುವಂತಹ ಶಿಖರ ಈ ಒಂದು ಮೌಂಟ್ ಎವರೆಸ್ಟ್. ಈ ಒಂದು ಸರಣಿಯಲ್ಲಿ ಇರ್ತಕ್ಕಂತಹ ಬೇರೆ ಮುಖ್ಯ ಶಿಖರಗಳು ಅಂತ ಹೇಳಿದ್ರೆ ಕಾಂಚನಗಂಗಾ ಆಗಿರ್ಬೋದು, ಧವಳಗಿರಿ, ನಂದಾದೇವಿ, ಗೌರಿಶಂಕರ, ಇವು ಎಲ್ಲವೂ ಏನು ಮೌಂಟ್ ಎವರೆಸ್ಟನ್ನು ಬಿಟ್ಟು ಉಳಿದಿರ್ತಕ್ಕಂತಹ ಮುಖ್ಯ ಶಿಖರಗಳು ಅಂತ ಹೆಸರನ್ನು ಪಡ್ಕೊಂಡಿರೋ ಅಂಥದ್ದು. ಅಲ್ಲದೆ ಅನೇಕ ಹಿಮನದಿಗಳನ್ನು ಕೂಡ ಈ ಮಹಾ ಹಿಮಾದ್ರಿ ಅಥವಾ ಮಹಾ ಹಿಮಾಲಯ ಪರ್ವತ ಶಿಖರಗಳಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಅವುಗಳಲ್ಲಿ ಪ್ರಸಿದ್ಧವಾಗಿರೋದು ಯಾವುದಪ್ಪ ಅಂತ ಹೇಳಿದ್ರೆ ಗಂಗೋತ್ರಿ. ಪ್ರಸಿದ್ಧವಾಗಿರ್ತಕ್ಕಂತಹ ಗಂಗಾ ನದಿ ಏನಿದೆ ಅದು ಉಗಮ ಆಗೋದು ಈ ಒಂದು ಗಂಗೋತ್ರಿಯಲ್ಲಿ. ಸೊ ಮಹಾ ಹಿಮಾಲಯದಲ್ಲಿ ಕಂಡುಬರುವಂತಹ ಪ್ರಮುಖ ಶಿಖರಗಳಲ್ಲಿ ಗಂಗೋತ್ರಿನೂ ಕೂಡ ಒಂದಾಗಿರುವಂಥದ್ದು. ಹಾಗೆಯೇ ಕಾಶ್ಮೀರದ ಬುರ್ಜಿಲ್, ಜೋಜಿಲಾ, ಹಿಮಾಚಲ ಪ್ರದೇಶದ ಬಾರಾಲಾಫ್ಚ ಆಗಿರ್ಬೋದು, ಈ ಎಲ್ಲ ಕಣಿವೆ ಮಾರ್ಗಗಳೇನಿದಾವೆ ಉತ್ತಮವಾಗಿರುವಂತಹ ಸಂಚಾರ ಸೌಲಭ್ಯವನ್ನು ಒದಗಿಸ್ತಾ ಇದ್ದಾವೆ. ಅಷ್ಟೇ ಅಲ್ಲದೆ ಈ ಎಲ್ಲ ಪ್ರದೇಶಗಳು, ಈ ಎಲ್ಲ ಪ್ರಾಂತ್ಯಗಳು ಏನು ಪ್ರವಾಸಿಗರಿಗೆ ಆಕರ್ಷಣೀಯ ಕೇಂದ್ರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಷ್ಟೆಲ್ಲ ಪ್ರಸಿದ್ಧಿಯನ್ನು ಹೊಂದಿರುವಂತಹ ಹಿಮಾಲಯ ಪರ್ವತ ಏನಿದೆ, ಹಿಮಾಲಯ ಪರ್ವತ ಶ್ರೇಣಿಗಳೇನಿದ್ದಾವೆ ಭಾರತದ ಜನಜೀವನದ ಮೇಲೆ ಅಪಾರವಾಗಿರುವಂತಹ ಪ್ರಭಾವವನ್ನು ಬೀರ್ತಾ ಇದೆ. ಹೇಗಪ್ಪ ಅಂತ ಹೇಳಿದ್ರೆ ಹಿಮಾಲಯ ಪರ್ವತ ಶ್ರೇಣಿಗಳು ಇಲ್ಲ ಅಂತ ಅಂದಿದ್ರೆ ನಮ್ಮ ಭಾರತದ ಪರಿಸ್ಥಿತಿ ಅಧೋಗತಿ ಆಗಿರ್ತಿತ್ತು. ಯಾಕೆ ಅಂದರೆ ಭಾರತಕ್ಕೆ ರಕ್ಷಣೆಯನ್ನು ಮಾಡ್ತಾ ಇದೆ ಹಿಮಾಲಯ ಪರ್ವತ ಶ್ರೇಣಿಗಳು. ಹೇಗಪ್ಪ ಅಂದರೆ ಉತ್ತರ ಏಷ್ಯಾದಿಂದ ಬೀಸ್ತಕ್ಕಂತಹ ಶೀತ ಗಾಳಿಯನ್ನು ತಡೆ ಹಿಡಿತಾ ಇದೆ. ಇನ್ ಕೇಸ್ ಹಿಮಾಲಯ ಪರ್ವತ ಇಲ್ಲ ಅಂತ ಅಂದಿದ್ರೆ ಉತ್ತರ ಏಷ್ಯಾದಿಂದ ನೇರವಾಗಿ ನಮ್ಮ ಭಾರತಕ್ಕೆ ಶೀತಗಾಳಿ ಬೀಸ್ತಾ ಇತ್ತು. ಹಾಗೆಯೇ ಈ ಒಂದು ಹಿಮಾಲಯ ಪರ್ವತ ಶ್ರೇಣಿಗಳೇನಿದಾವೆ ಅಥವಾ ಹಿಮಾಲಯ ಏನಿದೆ ಹಲವಾರು ನದಿಗಳ ಉಗಮ ಸ್ಥಾನ ಅಂತ ಹೇಳ್ಬೋದು. ಎಷ್ಟೋ ನದಿಗಳು ಹಿಮಾಲಯದಲ್ಲಿ ಉಗಮವನ್ನು ಪಡ್ಕೊಳ್ತಾ ಇದ್ದಾವೆ. ಹಾಗೆ ಜಲವಿದ್ಯುತ್ ಶಕ್ತಿಯ ಒಂದು ಉತ್ಪಾದನೆಗೂ ಕೂಡ ಅನುಕೂಲವಾಗಿರ್ತಕ್ಕಂತಹ ಒಂದು ಪ್ರದೇಶ. ಎಷ್ಟೋ ವಿಶಾಲವಾಗಿರ್ತಕ್ಕಂತಹ ಮೈದಾನಗಳನ್ನು ನಿರ್ಮಾಣ ಮಾಡಿದ್ದಾವೆ. ಬೇರೆ ಬೇರೆ ಜಾತಿಯ ಸಸ್ಯವರ್ಗ ಆಗಿರ್ಬೋದು, ಪ್ರಾಣಿ ಸಂಕುಲಗಳಿಗೆ ಇಲ್ಲಿ ಆಶ್ರಯವನ್ನು ನೀಡ್ತಾ ಇದೆ. ಹಾಗೆ ಅಪಾರ ಪ್ರಮಾಣದ ಖನಿಜ ಸಂಪನ್ಮೂಲಗಳನ್ನು ಒಳಗೊಂಡಿದೆ. ಅಷ್ಟೇ ಅಲ್ಲದೆ ಪ್ರವಾಸೋದ್ಯಮ ಹಾಗೆ ಧಾರ್ಮಿಕ ಕೇಂದ್ರಗಳಿಗೆ ಇದು ಪ್ರಸಿದ್ಧಿಯನ್ನು ಪಡ್ಕೊಂಡಿರೋ ಅಂಥದ್ದು. ಇನ್ನು ಎರಡನೇದಾಗಿ ಉತ್ತರದ ಮಹಾಮೈದಾನ. ಈ ಉತ್ತರ ಭಾರತದಲ್ಲಿ ಕಂಡುಬರುವಂತಹ ಈ ಮಹಾ ಮೈದಾನವನ್ನು ಸಟ್ಲೇಜ್ ಗಂಗಾ ಮೈದಾನ ಅಂತ ಕೂಡ ಕರೀತಾರೆ. ಏನಕ್ಕೋಸ್ಕರ ಸಟ್ಲೇಜ್ ಗಂಗಾ ಮೈದಾನ ಅಂತ ಕರೀತಾರೆ ಅಂತ ಹೇಳಿದ್ರೆ, ಈ ಮಹಾ ಮೈದಾನ ಉತ್ತರದಲ್ಲಿ ಕಂಡುಬರುವಂತಹ ಹಿಮಾಲಯ ಪರ್ವತ ಹಾಗೆಯೇ ದಕ್ಷಿಣ ಭಾಗದಲ್ಲಿ ಇರುವಂತಹ ಪರ್ಯಾಯ ಪ್ರಸ್ಥಭೂಮಿ, ಈ ಎರಡರ ಮಧ್ಯದಲ್ಲಿ ಕಂಡು ಬರುತ್ತೆ. ಹಾಗಾಗಿ ಇದನ್ನು ಸಟ್ಲೇಜ್ ಗಂಗಾ ಮೈದಾನ ಅಂತ ಹೇಳಿ ಕರೀತಾರೆ. ಹಾಗೆಯೇ ಈ ಮೈದಾನ ಏನಿದೆ ಪಶ್ಚಿಮದ ಸಿಂಧೂ ನದಿಯ ಮೈದಾನದಿಂದ ಹಿಡಿದು ಪೂರ್ವದಲ್ಲಿರುವಂತಹ ಬ್ರಹ್ಮಪುತ್ರ ಕಣಿವೆಯವರೆಗೂ ಕೂಡ ವಿಸ್ತರಿಸ್ಕೊಂಡಿರೋ ಅಂಥದ್ದು. ಹಾಗೆಯೇ ಪಶ್ಚಿಮದಿಂದ ಪೂರ್ವಕ್ಕೆ ಸುಮಾರು 2400 ಕಿಲೋಮೀಟರ್ ಉದ್ದವಿರುವಂತಹ ಈ ಮೈದಾನ 70ರಿಂದ 500 ಕಿಲೋಮೀಟರ್ ಅಗಲವನ್ನು ಕೂಡ ಹೊಂದಿದೆ. ಹಾಗೆಯೇ ಈ ಮೈದಾನ ಏನಿದೆ ಬಹುತೇಕವಾಗಿ ಸಮತಟ್ಟಾಗಿರುವಂಥದ್ದು. ಅದರ ಜೊತೆಗೆ ಉತ್ತರ ಭಾರತದ ಮೈದಾನಗಳೇನಿದಾವೆ ಬೇರೆ ಬೇರೆ ನದಿಗಳು ಹೊತ್ತುಕೊಂಡು ಬಂದಂತಹ ಮೆಕ್ಕಲು ಮಣ್ಣಿನಿಂದ ನಿರ್ಮಿತವಾಗಿರುವಂತಹ ಸಂಚಯನದ ಮೈದಾನ ಆಗಿರುವಂಥದ್ದು. ಇನ್ನು ಮುಂದುವರೆದ ಹಾಗೆ ಪ್ರಾಕೃತಿಕ ವಿಭಾಗಗಳಲ್ಲಿ ಕಂಡುಬರುವಂತಹ ಮೂರನೇ ವಿಭಾಗ ಯಾವುದು ಅಂದರೆ ಪರ್ಯಾಯ ಪ್ರಸ್ಥಭೂಮಿ. ಈ ಒಂದು ಪರ್ಯಾಯ ಪ್ರಸ್ಥಭೂಮಿ ಏನಿದೆ ಭಾರತದ ಭೂಸ್ವರೂಪದ ವಿಭಾಗಗಳಲ್ಲಿ ಬಹಳಾನೇ ದೊಡ್ಡದಾಗಿರ್ತಕ್ಕಂತಹ ಪ್ರಸ್ಥಭೂಮಿ. ಅಷ್ಟೇ ಅಲ್ಲದೆ ಭೂ ಇತಿಹಾಸದ ಪ್ರಕಾರ ಇದು ಬಹಳಾನೇ ಪುರಾತನವಾಗಿರುವಂಥದ್ದು. ಇನ್ನು ಭೂಖಂಡಗಳ ಆರಂಭದಲ್ಲಿ ಇದ್ದಂತಹ ಗೊಂಡ್ವಾನ ಭೂರಾಶಿಯ ಒಂದು ಭೂಭಾಗವಾಗಿದೆ ಅಂತ ಹೇಳಿ ಭೂವಿಜ್ಞಾನಿಗಳು ಅಭಿಪ್ರಾಯವನ್ನ ಪಟ್ಟಿರುವಂಥದ್ದು. ಹಾಗೆಯೇ ಈ ಒಂದು ಪ್ರಸ್ಥಭೂಮಿ ಏನಿದೆ ಸಟ್ಲೇಜ್ ಗಂಗಾ ಮೈದಾನದ ದಕ್ಷಿಣದಲ್ಲಿ ಇರುವಂತಹ ಹಿಂದೂ ಮಹಾಸಾಗರದವರೆಗೂ ಕೂಡ ಚಾಚ್ಕೊಂಡಿರುವಂಥದ್ದು. ಸಟ್ಲೇಜ್ ಗಂಗಾ ಮೈದಾನ ಅಂದ್ರೆ ಯಾವುದು? ನಾನು ಆಗ್ಲೇ ಹೇಳ್ದೆ ಅಲ್ವಾ, ಉತ್ತರದ ಮಹಾಮೈದಾನವನ್ನ ಸಟ್ಲೇಜ್ ಗಂಗಾ ಮೈದಾನ ಅಂತ ಹೇಳಿ ಕರೀತಾರೆ ಅಂತ. ಸೊ ಈ ಪರ್ಯಾಯ ಪ್ರಸ್ಥಭೂಮಿಯು ಕೂಡ ಈ ಒಂದು ಸಟ್ಲೇಜ್ ಗಂಗಾ ಮೈದಾನದಲ್ಲಿ ಇರುವಂತಹ ಹಿಂದೂ ಮಹಾಸಾಗರ, ಆ ಒಂದು ಮೈದಾನದ ದಕ್ಷಿಣದಲ್ಲಿರುವಂತಹ ಹಿಂದೂ ಮಹಾಸಾಗರದವರೆಗೂ ಕೂಡ ವಿಸ್ತರಿಸಿಕೊಂಡಿರುವಂಥದ್ದು. ಸೊ ಒಟ್ಟಾರೆ ಈ ಒಂದು ಪ್ರಸ್ಥಭೂಮಿಯ ವಿಸ್ತೀರ್ಣ ಎಷ್ಟಪ್ಪ ಇದೆ ಅಂತ ಹೇಳಿದ್ರೆ 16 ಲಕ್ಷ ಚದರ ಕಿಲೋಮೀಟರ್ನಷ್ಟು ಈ ಒಂದು ಪ್ರಸ್ಥಭೂಮಿಯ ವಿಸ್ತೀರ್ಣ ಇರೋವಂಥದ್ದು. ಹಾಗೇನೆ ಸ್ನೇಹಿತರೆ, ಇದು ಉತ್ತರದಲ್ಲಿ ಅರಾವಳಿ ಪರ್ವತದಿಂದ ಹಾಗೆ ದಕ್ಷಿಣದ ಕಡೆಗೆ ಬಂದ ಹಾಗೆ ಕನ್ಯಾಕುಮಾರಿಯವರೆಗೂ ಕೂಡ ಇದು ಹರಡಿಕೊಂಡಿರೋ ಅಂಥದ್ದು. ಪಶ್ಚಿಮ ಘಟ್ಟಗಳಿಂದ ಪೂರ್ವದಲ್ಲಿ ಇರ್ತಕ್ಕಂತಹ ಜಾರ್ಖಂಡ್ನ ರಾಜಮಹಲ್ ಬೆಟ್ಟಗಳ ತನಕನೂ ಕೂಡ ಸುಮಾರು 1400 ಕಿಲೋಮೀಟರ್ಗಳಷ್ಟು ಅಗಲವನ್ನ ಈ ಪ್ರಸ್ಥಭೂಮಿ ಹೊಂದಿರೋವಂಥದ್ದು. ಹಾಗೆಯೇ ಈ ಪರ್ಯಾಯ ಪ್ರಸ್ಥಭೂಮಿ ಏನಿದೆ ತ್ರಿಕೋನಾಕಾರದಲ್ಲಿ ಇರುವಂಥದ್ದು, ಅಂದರೆ ಟ್ರಯಾಂಗಲ್ ಶೇಪಲ್ಲಿ ಇರೋವಂಥದ್ದು. ಸೊ ಹಾಗಾಗಿ ಇದು ಉತ್ತರದ ಕಡೆಗೆ ಹೋದಾಗೆ ಬಹಳ ಅಗಲವಾಗಿರುತ್ತೆ, ಹಾಗೆ ದಕ್ಷಿಣದ ಕಡೆಗೆ ಬಂದಾಗ ಏನಾಗುತ್ತೆ, ಇದು ಚಿಕ್ಕದಾಗ್ತಾ ಹೋಗುತ್ತೆ, ಕಿರಿದಾಗ್ತಾ ಹೋಗುತ್ತೆ. ಇದು ಯಾವ ಆಕೃತಿಯಲ್ಲಿದೆ? ತ್ರಿಕೋನ ಆಕೃತಿಯಲ್ಲಿ ಇರೋ ಅಂಥದ್ದು. ಸೊ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ, ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ಹಾಗೆ ದಕ್ಷಿಣದಲ್ಲಿ ಏನಿದೆ ಹಿಂದೂ ಮಹಾಸಾಗರಗಳನ್ನ ಒಳಗೊಂಡಿರ್ತಕ್ಕಂಥದ್ದು. ಅಂದ್ರೆ ಅಷ್ಟು ಭಾಗಗಳ ತನಕನೂ ಕೂಡ ಈ ಪ್ರಸ್ಥಭೂಮಿ ಏನಾಗಿದೆ, ವಿಸ್ತರಿಸ್ಕೊಂಡಿದೆ ಅಂತ ಹೇಳಿ. ಹಾಗೆಯೇ ಈ ಪ್ರಸ್ಥಭೂಮಿಯ ಉತ್ತರ ಭಾಗದಲ್ಲಿ ಪ್ರಮುಖವಾಗಿ ವಿಂಧ್ಯ ಪರ್ವತಗಳಾಗಿರ್ಬೋದು, ಸಾತ್ಪುರ ಬೆಟ್ಟ, ಅರಾವಳಿ ಬೆಟ್ಟ, ಮಾಳ್ವ ಪ್ರಸ್ಥಭೂಮಿಗಳು, ಹಾಗೆಯೇ ಛೋಟಾನಾಗಪುರ ಪ್ರಸ್ಥಭೂಮಿಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಇವುಗಳ ಮಧ್ಯದಲ್ಲಿ ನರ್ಮದಾ ಮತ್ತು ತಪತಿ ನದಿ ಹಾಗೆಯೇ ದಾಮೋದರ ನದಿಗಳಲ್ಲದೆ ಇನ್ನೂ ಬೇರೆ ಬೇರೆ ಚಿಕ್ಕ ನದಿಗಳು ಈ ಒಂದು ಭಾಗದಲ್ಲಿ ಹರಿಯೋ ಅಂಥದ್ದು. ಇವೆಲ್ಲವುಗಳನ್ನು ಏನಂತ ಕರೀತಾರೆ? ಕೇಂದ್ರ ಪ್ರಸ್ಥಭೂಮಿ ಅಂತ ಹೇಳಿ ಕರೆಯುವಂಥದ್ದು. ಇವುಗಳ ದಕ್ಷಿಣದಲ್ಲಿ ಏನಿದೆ ದಕ್ಕನ್ ಪ್ರಸ್ಥಭೂಮಿ ಇರೋ ಅಂಥದ್ದು. ಹಾಗೆಯೇ ಈ ದಕ್ಕನ್ ಪ್ರಸ್ಥಭೂಮಿಯ ಪಶ್ಚಿಮದಲ್ಲಿ ಯಾವ ಘಟ್ಟಗಳು ಕಂಡುಬರುತ್ತೆ? ಪಶ್ಚಿಮ ಘಟ್ಟಗಳು ಕಂಡುಬರುತ್ತೆ. ಈ ಒಂದು ಪಶ್ಚಿಮ ಘಟ್ಟಗಳನ್ನ ಮಹಾರಾಷ್ಟ್ರ ಹಾಗೆ ಕರ್ನಾಟಕದಲ್ಲಿ ಸಹ್ಯಾದ್ರಿ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಅಣ್ಣಾಮಲೈ ಸರಣಿಯ ಆನೈಮುಡಿ ಇದು ಎಷ್ಟು ಮೀಟರ್ ಎತ್ತರ ಇದೆ ಅಂತ ಹೇಳಿದ್ರೆ 2665 ಮೀಟರ್ ಎತ್ತರದಲ್ಲಿ ಇದೆ. ಯಾವುದು? ಆನೈಮುಡಿ ಶಿಖರ. ಈ ಒಂದು ಶಿಖರ ಏನಿದೆ ದಕ್ಷಿಣ ಭಾರತದಲ್ಲಿಯೇ ಅತ್ಯುನ್ನತ ಪ್ರದೇಶ ಅಂತ ಹೆಸರನ್ನ ಪಡ್ಕೊಂಡಿರೋ ಅಂಥದ್ದು. ಹಾಗೆಯೇ ದಖನ್ ಪ್ರಸ್ಥ ಭೂಮಿಯ ಪೂರ್ವಕ್ಕೆ ಏನಿದೆ ಪೂರ್ವ ಘಟ್ಟಗಳು ಕಂಡು ಬರುತ್ತೆ. ನಾನಾಗಲೇ ಹೇಳಿದೆ, ದಖನ್ ಪ್ರಸ್ಥಭೂಮಿಯ ಪಶ್ಚಿಮದಲ್ಲಿ ಪಶ್ಚಿಮ ಘಟ್ಟಗಳಿದೆ, ದಖನ್ ಪ್ರಸ್ಥಭೂಮಿಯ ಪೂರ್ವದಲ್ಲಿ ಪೂರ್ವ ಘಟ್ಟಗಳಿವೆ. ಈ ಪೂರ್ವ ಘಟ್ಟಗಳು ಪಶ್ಚಿಮ ಘಟ್ಟಗಳನ್ನು ಸಂಧಿಸುತ್ತೆ ಅಲ್ವಾ, ಆ ಒಂದು ಭಾಗಕ್ಕೆ ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ ನೀಲಗಿರಿ ಬೆಟ್ಟ ಅಂತ ಹೇಳಿ ಕರಿತೀವಿ. ಅಂದ್ರೆ ಪೂರ್ವ ಘಟ್ಟಗಳಿಂದವೇ ಪಶ್ಚಿಮ ಘಟ್ಟಗಳನ್ನು ಎಲ್ಲಿ ಸಂಧಿಸುತ್ತೆ ಅಂತ ಹೇಳಿದ್ರೆ ನೀಲಗಿರಿ ಬೆಟ್ಟಗಳಲ್ಲಿ ಸಂಧಿಸುವಂಥದ್ದು. ಈ ಪೂರ್ವ ಘಟ್ಟಗಳಿಂದವೇ ಅಷ್ಟೊಂದು ಎತ್ತರವಾಗಿಯೂ ಸಹ ಇರೋದಿಲ್ಲ, ಹಾಗೆಯೇ ನಿರಂತರವಾಗಿ ಕೂಡ ಇರೋದಿಲ್ಲ. ಅದರ ಜೊತೆಗೆ ಆರ್ಮಕೊಂಡ ಹಾಗೆ ಮಹೇಂದ್ರಗಿರಿ ಅನ್ನುವಂತಹ ಶಿಖರಗಳೇನಿದಾವೆ ಇಲ್ಲಿ ಕಂಡು ಬರ್ತಕ್ಕಂತಹ ಎತ್ತರವಾದ ಶಿಖರಗಳು. ಸ್ನೇಹಿತರೆ, ಪ್ರಾಕೃತಿಕ ವಿಭಾಗಗಳಲ್ಲಿ ಕೊನೆಯ ವಿಭಾಗ ಅಂತ ಹೇಳಿದ್ರೆ ಕರಾವಳಿ ಮೈದಾನಗಳು. ಭಾರತ ದೇಶ ಏನಿದೆ ದ್ವೀಪಗಳನ್ನು ಹೊರತುಪಡಿಸಿ 6100 ಕಿಲೋಮೀಟರ್ ಉದ್ದ ಕರಾವಳಿಯನ್ನು ಹೊಂದಿದೆ. ಇನ್ನು ದ್ವೀಪವನ್ನು ಸೇರಿಸಿದ್ರೆ ಎಷ್ಟಾಗುತ್ತೆ ಅಂತ ಹೇಳಿದ್ರೆ 7526.6 ಕಿಲೋಮೀಟರ್ ಉದ್ದವನ್ನು ಹೊಂದಿರುತ್ತೆ. ಸೊ ಇಲ್ಲಿ ಕೇವಲ ಏನು ಕರಾವಳಿ ಮೈದಾನದ ಉದ್ದ ಮಾತ್ರವನ್ನು ಮೆನ್ಷನ್ ಮಾಡಿರೋದ್ರಿಂದ 6100 ಕಿಲೋಮೀಟರ್ ಕರಾವಳಿ ಉದ್ದ ಇರೋ ಅಂಥದ್ದು. ಇದೇನಿದೆ ಪಶ್ಚಿಮದಲ್ಲಿ ಗುಜರಾತಿನ ಕಚ್ ಪ್ರದೇಶದಿಂದ ಪೂರ್ವದಲ್ಲಿ ಇರುವಂತಹ ಗಂಗಾ ನದಿಯ ಮುಖಜ ಭೂಮಿಯ ತನಕನೂ ಕೂಡ ವಿಸ್ತರಣೆಯನ್ನು ಹೊಂದಿರೋ ಅಂಥದ್ದು. ತೀರ ಪ್ರದೇಶದ ಉದ್ದಕ್ಕೂ ಕೂಡ ಕಂಡು ಬರ್ತಕ್ಕಂತಹ ಬಹಳಾನೇ ಚಿಕ್ಕದಾಗಿರುವಂತಹ ಮೈದಾನವನ್ನು ನಾವೇನಂತ ಹೇಳ್ತೀವಿ, ಕರಾವಳಿ ಮೈದಾನ ಅಂತ ಹೇಳಿ ಕರಿತೀವಿ. ಇಲ್ಲಿ ಭಾರತದ ಕರಾವಳಿಯನ್ನ ಪಶ್ಚಿಮ ಕರಾವಳಿ ಹಾಗೆ ಪೂರ್ವ ಕರಾವಳಿ ಅಂತ ಹೇಳಿ ಎರಡೂ ಭಾಗಗಳಾಗಿ ಡಿವೈಡ್ ಮಾಡ್ಕೊಂಡಿದ್ದಾರೆ. ಈ ಪಶ್ಚಿಮ ಕರಾವಳಿ ಏನಿದೆ ಅರಬ್ಬಿ ಸಮುದ್ರ ಹಾಗೆಯೇ ಪಶ್ಚಿಮ ಘಟ್ಟಗಳ ನಡುವೆ ಗುಜರಾತಿನ ಕಚ್ನಿಂದ ಕನ್ಯಾಕುಮಾರಿ ಭೂಶಿರದವರೆಗೂ ಕೂಡ 1500 ಕಿಲೋಮೀಟರ್ಗಳಷ್ಟು ಉದ್ದವನ್ನ ಹೊಂದಿರೋವಂಥದ್ದು ಅಥವಾ ಅಷ್ಟು ಉದ್ದ ಆಗಿದೆ ಅಂತ ಹೇಳಿ. ಸೊ ಈ ಒಂದು ಪಶ್ಚಿಮ ಕರಾವಳಿಯನ್ನ ಕೇರಳದಲ್ಲಿ ಏನಂತ ಕರೀತಾರಪ್ಪ ಅಂತ ಹೇಳಿದ್ರೆ ಮಲಬಾರ್ ತೀರ ಅಂತ ಹೇಳಿ ಕರೀತಾರೆ. ಕರ್ನಾಟಕದಲ್ಲಿ ಕರ್ನಾಟಕ ಅಥವಾ ಕೆನರಾ ತೀರ ಅಂತ ಹೇಳಿ ಕೂಡ ಕರೆಯೋದುಂಟು. ಇನ್ನು ಗೋವಾ ಮತ್ತು ಮಹಾರಾಷ್ಟ್ರದಲ್ಲಿ ಕೊಂಕಣ ತೀರ ಅಂತ ಹೇಳಿ ಕರೀತಾರೆ. ಇನ್ನು ಗುಜರಾತ್ನಲ್ಲಿ ಗುಜರಾತ್ ತೀರ ಅಂತ ಹೇಳಿ ಕರೀತಾರೆ. ಸೊ ಈ ರೀತಿಯಾಗಿ ಈ ಒಂದು ಪಶ್ಚಿಮ ಕರಾವಳಿಯನ್ನ ಡಿವೈಡ್ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಮುಂಬೈ ಆಗಿರ್ಬೋದು, ಮರ್ಮಗೋವಾ, ಕೊಚ್ಚಿನ್, ಕಾಂಡ್ಲಾ, ಕಾರವಾರ, ಮಂಗಳೂರು ಈ ಒಂದು ಪಶ್ಚಿಮ ಕರಾವಳಿಯಲ್ಲಿ ಕಂಡುಬರುವಂತಹ ಪ್ರಮುಖವಾದಂತಹ ಬಂದರುಗಳು. ಇನ್ನು ಕನ್ಯಾಕುಮಾರಿಯಿಂದ ಉತ್ತರದಲ್ಲಿ ಗಂಗಾ ನದಿ ಮುಖಜ ಭೂಮಿವರೆಗೆ ಪೂರ್ವ ಘಟ್ಟಗಳು ಹಬ್ಕೊಂಡಿರುವಂಥದ್ದು. ಇನ್ನು ಪೂರ್ವಘಟ್ಟ ಹಾಗೆ ಬಂಗಾಳ ಕೊಲ್ಲಿಯ ನಡುವೆ ಪೂರ್ವ ಕರಾವಳಿ ಮೈದಾನ ಇರುವಂಥದ್ದು. ಈ ಒಂದು ಕರಾವಳಿಯ ಮೈದಾನ ಏನಿದೆ ಹೆಚ್ಚು ಅಗಲವಾಗಿರುತ್ತೆ, ಹಾಗೆಯೇ ಒಂದೇ ರೀತಿಯಾದಂತಹ ಸಮತಟ್ಟಾಗಿರ್ತಕ್ಕಂತಹ ಕರಾವಳಿ ತೀರ ಅಂತ ಹೇಳ್ಬೋದು. ಇಲ್ಲಿ ಮಹಾನದಿ, ಗೋದಾವರಿ, ಕೃಷ್ಣಾ ನದಿ ಹಾಗೆ ಕಾವೇರಿ ನದಿಗಳ ಮುಖಜ ಭೂಮಿಗಳನ್ನ ಈ ಒಂದು ಪೂರ್ವ ಕರಾವಳಿ ತೀರ ಒಳಗೊಂಡಿರುವಂಥದ್ದು. ಇನ್ನು ಪೂರ್ವ ತೀರದಲ್ಲಿ ಸಮುದ್ರದ ಉಪ್ಪು ನೀರಿನಿಂದ ನಿರ್ಮಿತವಾಗಿರುವಂತಹ ಕೆಲವೊಂದು ಸರೋವರಗಳು ಅಥವಾ ಲಗೂನ್ಗಳನ್ನು ನಾವು ನೋಡಬಹುದಾಗಿದೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದ್ರೆ ಒಡಿಸ್ಸಾದ ಚಿಲ್ಕಾ ಸರೋವರ ಅಥವಾ ಚಿಲ್ಕಾ ನದಿ ಆಗಿರ್ಬೋದು. ಇನ್ನು ತಮಿಳುನಾಡಲ್ಲಿ ಇರುವಂತಹ ಪುಲಿಕಾಟ್ ಸರೋವರ ಬಹಳನೇ ಮುಖ್ಯವಾಗಿರುವಂಥದ್ದು ಅಂತ ಹೇಳ್ಬೋದು. ಇನ್ನು ಪೂರ್ವ ಕರಾವಳಿಯನ್ನು ಏನಂತ ಕರೀತಾರೆ ಅಂತ ಹೇಳಿದ್ರೆ ಉತ್ಕಲ ತೀರ ಅಥವಾ ಕೋರಮಂಡಲ ತೀರ ಅಂತ ಹೇಳಿ ಡಿವೈಡ್ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದು ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಭಾರತಕ್ಕೆ ಸೇರಿರುವ ಒಟ್ಟು ದ್ವೀಪಗಳ ಸಂಖ್ಯೆ ಎಷ್ಟಪ್ಪ ಅಂತ ಹೇಳಿದ್ರೆ 247 ದ್ವೀಪಗಳು. ಈ ಒಂದು 247 ದ್ವೀಪಗಳಲ್ಲಿ 204 ದ್ವೀಪಗಳೇನಿದಾವೆ ಬಂಗಾಳ ಕೊಲ್ಲಿಯಲ್ಲಿ ನೋಡೋದಕ್ಕೆ ಸಿಗುತ್ತೆ. ಹಾಗೆ 43 ದ್ವೀಪಗಳೇನಿದಾವೆ ಅರಬ್ಬಿ ಸಮುದ್ರದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅದರ ಜೊತೆಗೆ ಹವಳದ ದ್ವೀಪಗಳು ಕೂಡ ನಮ್ಮ ಭಾರತದಲ್ಲಿ ಇರುವಂಥದ್ದು. ಎಲ್ಲಿದೆ? ಮನ್ನಾರ್ ಖಾರಿಯಲ್ಲಿ ಕೆಲವೊಂದು ಹವಳದ ದ್ವೀಪಗಳನ್ನು ನಾವು ನೋಡ್ಬೋದಾಗಿದೆ. ಇನ್ನು ಬಂಗಾಳ ಕೊಲ್ಲಿಯಲ್ಲಿ ಇರುವಂತಹ ಅಂಡಮಾನ್ ನಿಕೋಬಾರ್ ದ್ವೀಪಗಳೇನಿದಾವೆ ಜ್ವಾಲಾಮುಖಿ ನಿರ್ಮಿತ ಶಿಲೆಗಳಿಂದ, ಗಟ್ಟಿಯಾಗಿರುವಂತಹ ಒಂದು ಶಿಲೆಗಳಿಂದ ನಿರ್ಮಾಣವಾಗಿರುವಂಥದ್ದು. ಇನ್ನು ಲಕ್ಷದ್ವೀಪಗಳು ಕೂಡ ಏನಾಗಿರುವಂಥದ್ದು ಹವಳದ ದ್ವೀಪಗಳಾಗಿವೆ ಅಂತ ಹೇಳಿ ಮಾಹಿತಿ ಇರುವಂಥದ್ದು. ಇನ್ನು ಭಾರತದ ದಕ್ಷಿಣದ ತುದಿ ಏನಿದೆ ನಿಕೋಬಾರ್ ದ್ವೀಪದ ದಕ್ಷಿಣ ತುದಿಯಲ್ಲಿ ಇರುವಂಥದ್ದು. ಇದನ್ನ ಏನಂತ ಕರಿತೀವಿ? ನಾನು ಅವಾಗಲೇ ಹೇಳಿದೆ, ಇಂದಿರಾ ಪಾಯಿಂಟ್ ಅಂತ ಹೇಳಿ ಕರಿತೀವಿ ಅಂತ. ಅಂದರೆ ಭಾರತದ ದಕ್ಷಿಣದ ತುದಿಯನ್ನ ಇಂದಿರಾ ಪಾಯಿಂಟ್ ಅಂತ ಹೇಳಿ ಕರಿತೀವಿ, ಉತ್ತರದ ತುದಿಯನ್ನ ಏನಂತ ಹೇಳಿ ಕರಿತೀವಿ? ಇಂದಿರಾ ಕೋಲ್ ಅಂತ ಹೇಳಿ ಕರಿತೀವಿ ಅಂತ ಹೇಳಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು 10ನೇ ತರಗತಿಯ 10ನೇ ಅಧ್ಯಾಯವಾಗಿರುವಂತಹ ಭಾರತ ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳು ಪಾಠದ ವಿವರಣೆಯಾಗಿತ್ತು. ಸೊ ಈ ಪಾಠ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಅರ್ಥ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.